तो जा जा रहे सेशन में इसके ऊपर हम बात करेंगे।
सर, आप मुशरिफ मुशरिफ साहब ने जो है ऐलान किया है कि आपने जो है हिंदू लड़के को मुस्लिम लड़की के शादी करने से पांच लाख रुपए देंगे।
सर, ये बीजेपी की
उनके पास एक हजार की लिस्ट है, क्या आप देंगे उनको ये पांच पांच लाख?
देखेंगे, हमारे पास आने दीजिए, आप क्यों चिंता करते हैं? हम देश में लव जिहाद के खिलाफ में हम बात किया है।
राहुल गांधी का
लव जिहाद इस देश में खत्म होना चाहिए, हिंदुओं का स्त्री का रक्षण होना चाहिए, ये हमारा मुद्दा है।
राहुल गांधी सर ये जीत सर ये जीत बीजेपी की है, बीआरपी की?
सब बीजेपी का केसरी का जी, जी, जीत है। बीजेपी बीआरपी मतलब नहीं, सिर्फ केसरी का भगवा का जीत है।
ಬಿಜಾಪುರ ಜನತೆ ಬಹಳ ಪ್ರೀತಿಯಿಂದ ಇರುವಂತ ಅವ್ರದ್ದು ಒಳಗಿನ ಮನಸ್ಸಿನಿಂದ ಆ, ಕರಡಿ ಒಳ್ಳೆ ಮನುಷ್ಯ, ಚಲೋ ಮ- ಆ ಮೆಂಬರ್ ಆ ಸದಸ್ಯರಿಗೆ ಮಹಾಪೌರ ಆಗ್ಲಿ ಅಂತ ಜನರ ಬಯಕೆ ಇತ್ತು. ಇವತ್ತಿನ ದಿವಸ ದೇವರದ್ದು ಅದನ್ನ ಮಾಡಿಕೊಟ್ಟಿದ್ದಾನೆ. ನ್ಯಾಯಾಲಯ ಅದಕ್ಕೆ ಆ, ನಮಗೆ ಆ, ಆದೇಶ ಕೊಟ್ಟಿದೆ. ನಮ್ಮ ಮೇಯರ್, ಉಪ ಮೇಯರ್ ಘೋಷಣೆ ಮಾಡಿದ್ದಾರೆ. ಉಚ್ಚ ನ್ಯಾಯ
ಸರ್, ಮಸ್ತ್ ಮೊದಲನೇ ಕೆಲಸ ಏನು? ಬಿಜಾಪುರ್ ಬ್ಲೂ ಪ್ರಿಂಟ್ ತೆಗ್ದಿರಾ, ಏನ್ ಜರೂರತ್ ಅದ ಬಿಜಾಪುರ?
ಈಗ ಫಸ್ಟ್ ಮೊದಲನೇ ಕೆಲಸ ನಾವು ಬಿಜಾಪುರದಲ್ಲಿ ಮೊನ್ನೆ ನೀರ್ ಮಳಿನಿಂದ ನೀರ್ ಏನ್ ಬಂದದಲ್ಲ, ಅದನ್ನ ಮೊದಲು ಅದ್ರದ್ದು ಕೆಲಸ ಮಾಡ್ತೇವೆ. ಒಮ್ಮೆ ಮಳಿ ಬಂದಾಕ್ರೊಮ್ಮೆ ಆ ನೀರ್ ಉಳ್ಕೋಬಾರ್ದು, ಜನರಿಗೆ ತೊಂದರೆ ಆಗ್ಬಾರ್ದು.
ಶಾಶ್ವತ ಕೆಲಸ ಮಾಡ್ಬೇಕಂದ್ರೆ ಮಾಡ್ಬೇಕಂದ್ರೆ ಚಲೋ ಆಗ್ತದೆ.
ಶಾಶ್ವತ ಕೆಲಸ ಮಾಡೋದಕ್ಕೆ ಅದಕ್ಕೆ ನಾವು ಜಿಲ್ಲಾ ಉಸ್ತುವಾರಿ ಸಂಘ ಉಸ್ತುವಾರಿ ಸಚಿವರು ಮೊನ್ನೆ ಹೇಳಿದ್ದಾರೆ. ಅವರು ಅವರ ಕೋಆಪರೇಷನ್ ಇಂದ ಅವರೆಲ್ಲ ಹೇಳಿದ್ದಾರೆ. ಅವ್ರ ಜೊತೆ ನಿಂತು ಅವರಿಗೆ ಮ್ಯಾಗ ಮ್ಯಾಗ ಸ್ವಲ್ಪ ಮೀಟ್ ಮಾಡಿ ಅವರು ಕೂಡ ಬಹಳ ಮಾಡುವಂತ ವಿಚಾರ ಒಳಗಿದ್ದಾರೆ ಉಸ್ತುವಾರಿ ಸಚಿವರು.
ಈಗ ಮಳೆಲಿಂದ ಎಲ್ಲಾ ಕಡೆ ಹಾನಿ ಆಗೈತೆ, ಯಾವಾಗ ಡಿಲೀಟ್ ಮಾಡ್ತೀರ?
ನಾವು ವಿಸಿಟ್ ಮಾಡ್ತೀವಿ, ಎರಡು ದಿನದಾಗ ವಿಸಿಟ್ ಮಾಡ್ತೀವಿ.
Thank.
ಇವತ್ತು ವಿಜಯಪುರ ನಗರದ ಶಾಸಕರಾದ ಬಸವರಾಜ ಪಾಟೀಲ್ ಯತ್ನಾಳ್ ಸಾಹೇಬ್ರಿಗೆ ಮೊಟ್ಟ ಮೊದಲನಾಗಿ ಅವ್ರಿಗೆ ಧ- ಕೋಟಿ ಕೋಟಿ ನಮ್ಮ ಸಮಾಜ ಕಡೆಯಿಂದ ಧನ್ಯವಾದಗಳು ಹೇಳಕ್ ಬಯಸ್ತಾನೆ. ಯಾಕಪ್ಪ ಅಂದ್ರ ಇನ್ನುವರೆಗೆ ನಮ್ಮ ವಿಜಯಪುರ ನಗರಕ್ಕೆ ಏನ್ ಮಹಾ- ಮಹಾನಗರ ಪಾಲಿಕೆ ಅಧ್ಯಕ್ಷರು, ಉಪಾಧ್ಯಕ್ಷರು ಏನ ಸ್ಥಾನ ಇದೆ, ಆ ಸ್ಥಾನಕ್ಕೆ ಇನ್ನುವರೆಗೆ ನಮ್ಮ ಸಮಾಜಕ್ಕ ಯಾರು ಕೊಟ್ಟಿದ್ದಿಲ್ಲ. ಇವತ್ತ ಬಸವಗೌಡ ಪಾಟೀಲ್ ಯತ್ನಾಳ್ ಸಾಹೇಬರು ನಮ್ಮ ಸಮಾಜಕ್ಕೆ ಏನೋ ಒಂದ ಈ ಸಮಾಜ ಮುಗ್ಧ ಸಮಾಜ, ಈ ಸಮಾಜ ಏನು ನಮ್ಮ ಆ, ಯಾವುದೇ ಒಂದ ಆ, ಅಭಿವೃದ್ಧಿಗಾಗ್ಲಿ ಒಂದ ಶಿಕ್ಷಣಕ್ಕಾಗ್ಲಿ ಎಲ್ಲ ಬಹಳ ಹಿಂದನೆ ಹಿನ್ನಡೆ ಒಳಗಿದ್ದಾರೆ. ಅದಕ್ಕೆ ಈ ಸಮಾಜಕ್ಕೆ ನಾವು ಮುಂತರುವಂತ ಕೆಲಸ ಮಾಡ್ಬೇಕಂತೇಳಿ ಬಸವಣ್ಣ ಪಾಟೀಲ್ ಯತ್ನಾಳ್ ಸಾಹೇಬ್ರು ನಮ್ಮ ಸಮಾಜಕ್ಕೆ ಏನು ನಮಗ ಒಂದು ಬ್ಯಾಕ್ ಸಪೋರ್ಟ್ ನಿಂತ ಏನು ಉಪಾಧ್ಯಕ್ಷ, ಉಪ ಮೇಯರ್ ಅಂತ ಮಾಡ್ಯಾರ. ನಮ್ಮ ಆ, ಜಾಧವ್ ಬೈ ನಮ್ಮ ಅಕ್ಕಾಗ ಏನ್ ಮಾಡ್ಯಾರ, ಸುಮಿತ್ರಾ ಜಾಧವ್ ಅಕ್ಕಾಗ ಏನ್ ಮಾಡ್ಯಾರ, ಅವರಿಗೂ ಕಾಂಗ್ರಾಚುಲೇಷನ್ ಹೇಳಕ್ ಬಯಸ್ತೇನೆ. ಹಾಗೂ ಬಸವಣ್ಣ ಪಾಟೀಲ್ ಯತ್ನಾಳ್ ಸಾಹೇಬ್ರಿಗೆ ನಮ್ಮ ಸಮಾಜ ವತಿಯಿಂದ ಧನ್ಯವಾದಗಳು ಹೇಳಕ್ ಬಯಸ್ತೇನೆ.
ಸರ್, ಮೇಯರ್ ಮತ್ತು ಉಪಮೇಯರ್ ಯಾರಾಗ್ಯಾರಿ ಸರ್?
ಮೇಯರ್ ನಮ್ಮ ಆ, ಕರಡಿ ಅಣ್ಣ, ಕರಡಿ ಅಣ್ಣ ಸಂಗು ಕರಡಿ ಅಂತೇಳಿ ನಮ್ಮ ಆದರ್ಶ ನಗರದವರು, ಐದು ಐದು ನಂಬರ್ ವಾರ್ಡ್ದವ್ರು ಅವ್ರು ಮೇಯರ್ ಆಗ್ಯಾರ. ಹಾಗೂ ನಮ್ಮ ಸುಮಿತ್ರಾ ಜಾಧವ್ ಬಾಯಿ ಹದಿನೇಳು ನಂಬರ್ ವಾರ್ಡ್ ಆಕಿ ನಮ್ಮ ಆ, ಅಕ್ಕ ಅವರ ಉಪಾದ ಉಪ ಮೇಯರ್ ಆಗ್ಯಾರ. ಇವ್ರು ಇಬ್ಬರಿಗೂ ಕಂಗ್ರಾಚುಲೇಷನ್. ಹಾಗೂ ಮುಂಬ ಮುಂಬರುವ ಈ ವಿಜಯಪುರ ನಗರ ಅತಿ ಉಜ್ರ ಇದು ಆ, ಅಭಿವೃದ್ಧಿ ಮಾಡಕ ಇವ್ರು ನಮ್ಮ ಬಸವಣ್ಣ ಪಾಟೀಲ್ ಯತ್ನಾಳ್ ಸಾಹೇಬ್ರು ಬಲಗೈ ಎಡಗೈ ಇದ್ದಂಗ, ಇವ್ರಿಗೆ ಒಂದ್ ದೊಡ್ಡ ಶಕ್ತಿ ಸಿಕ್ಕಂಗ ಬಸವಣ್ಣ ಪಾಟೀಲ್ ಯತ್ನಾಳ್ ಸಾಹೇಬ್ರು ಒಂದ್ ಇಬ್ಬರು ಆ, ಎಡಗೈ ಬಲಗೈ ತಗೊಂಡ್ ಕೆಲಸ ಮಾಡಿದ್ರ ನಮ್ ಬಿಜಾಪುರದಾಗ ಉಳಿದಿದ್ ಎಲ್ಲಾ ಅಭಿವೃದ್ಧಿ ಇವ್ರು ಶತಸಿದ್ಧ ಮಾಡ್ತಾರನ್ನೋ ನಮಗೆ ಇವತ್ತ ನೂರಕ್ಕೆ ನೂರು ಬಹಳ ಆ, ಸಂತೋಷ ಆಗಿದೆ. ನೂರಕ್ಕೆ ನೂರ ಇದು ಯಶಸ್ವಿ ಆಗ್ತದ ಅಂತೇಳಿ ಬಯಸ್ ಬಯಸ್ತೇನೆ.
ಈಗ ಬಿಜಾಪುರ್ನಲ್ಲಿ ನೀರ್ ತುಂಬಿದ ಸಲುವಾಗಿ ಯಾರು ಮೆಂಬರ್ಸ್ ಬಂದ್ ನೋಡಿಲ್ಲ. ಈಗ ಮುಂದ ಅವ್ರು ಬಂದು ನೋಡ್ದಂಗ ಏನ್ರಿ?
ಇಲ್ಲ, ಮ- ನೋಡಿಲ್ಲತ್ತೇನಿಲ್ಲ ಸರ್, ನೋಡ್ಯಾರ. ಈಗ ಮಳಿ ಬರೋದು ಸಹಜ. ಎಲ್ಲಾ ಕಡೆ ಸಿ ಸಿ ರೋಡ್, ಡ್ರೈನೇಜ್, ಆ ಗಟ್ರ ಗಿಟ್ರ ಎಲ್ಲಾ ಈ ನಾವು ನೀವು ನೋಡಿರಿ, ಎಲ್ಲಾ ಮಾಧ್ಯಮದವ್ರು ಎಲ್ಲಾರು ಯಾ- ಅದಕ್ಕ ಹಾಕೋತಿ ಇದ್ದೀರಿ. ಬಸವಣ್ಣ ಪಾಟೀಲ್ ಯತ್ನಾಳ್ ಸಾಹೇಬ್ರ ಅಧಿಕಾರ ಒಳಗ ಸರ್ಕಾರ ಇದ್ದಾಗ್ಲೇ, ಇದು ಇರ್ಲಾರ್ದಾಗನು ಆಗ್ಲಿ, ಅವ್ರು ಜಗಳ ಮಾಡಿ ಜನರನ್ನ ಸೇವೆ ಮಾಡಕ್ ನನಗ ಆರಿಸಿ ತಂದಾರ, ನನಗ ಆಯ್ಕೆ ಮಾಡಿ ತಂದಾರ ಅಂದ್ರ ನಾ ಜನರ ಸೇವಾ ಮಾಡ್ಬೇಕಂತೇಳಿ ಮ್ಯಾಗ ಅವ್ರ ಸರ್ಕಾರ ಯಾವುದೇ ಇರ್ಲಿ, ಇವತ್ತು ಬಿಜೆಪಿ ಸರ್ಕಾರ ಸ ಸ- ಸಪಕ್ಷದಾಗಿದ್ರು ಕೂಡ ಜಗಳ ಮಾಡಿ ಜನರ ಅಭಿವೃದ್ಧಿಗಾಗಿ ಜಗಳ ಮಾಡಿ ಅವರು ಅನುದಾನ ತಂದಾರ. ಇವತ್ತಾದ್ರೂ ಪ- ಆ ಸರ್ಕಾರ ಇರ್ಲಾರ್ದಾದ್ರು ಅವ್ರ ವಿರುದ್ಧ ಮಾತಾಡಿ ಅವ್ರಿಗೆ ನಮ್ಮ ಸಮಾಜಕ್ಕ ನಮ್ಮ ಏನ ಆ ಬಿಜಾಪುರ ಜಿಲ್ಲೆಯಲ್ಲಿ ಏನು ಕುಂದು ಕೊರತೆ ಅದ, ಏನ ಅಭಿವೃದ್ಧಿ ಆಗ್ಬೇಕಾಗ್ಯದ, ಇದು ಎಲ್ಲಾ ಮಾಡ್ಬೇಕಂತೇಳಿ ಅವ್ರ ಹಣ ಜಗಳ ಮಾಡಿ ಅಂತಂದ್ ಏನ ಅಭಿವೃದ್ಧಿ ಮಾಡಕತ್ತಾರ. ಎಲ್ಲಾ ಜಿ- ಬಿಜಾಪುರ ಜನರ ಪರವಾಗಿ ನಮ್ಮ ಬಸವಣ್ಣ ಪಾಟೀಲ್ ಯತ್ನಾಳ್ ಸಾಹೇಬ್ರಿಗೆ ಧನ್ಯವಾದಗಳು ಹೇಳಕ್ ಬಯಸ್ತೇನೆ.
ನೀವು ಹೇಳುದೇನೆಂದರೆ ಮೊದಲು ಡೆವಲಪ್ ಆಗ್ತೈತಿ, ಈಗ ಇನ್ನ ಸ್ವಲ್ಪ ಆತೈತೆ ಅಂತ ಹೇಳಿ.
ಹಾ, ಇನ್ನು ಮೊದಲಿನೊಂದು ಮಾಡ್ಕೋತ ಬರತ್ತಾರ. ಇನ್ನ ಉನ್ನ ಉಳಿದಿದ್ದ ಏನು ಸಣ್ಣ ಪುಟ್ಟ ಉಳಿದಿದ್ದೆಲ್ಲ ಇವ್ರು ಮಾಡಕ್ಕೂ ಯಶಸ್ವಿ ಆಗ್ತದ. ಇವ್ರು ಆ, ಏನ ಇಬ್ರು ಮೇಯರ್ ಉಪಮೇಯರ್ ಏನ ಆಯ್ಕೆ ಮಾಡ್ಯಾರ ಬಸವಣ್ಣ ಪಾಟೀಲ್ ಯತ್ನಾಳ್ ಸಾಹೇಬ್ರ, ಇವ್ರು ಬಹಳ ಕರೆಕ್ಟ್ ಮಂದಿಗೆ ಚಾಯ್ಸ್ ಮಾಡಿ ತೆಗ್ದಾರ ಅಂತೇಳಿ ನಮಗ್ ಬಹಳ ಖುಷಿ ಆಗದ.
ಓಕೆ.
ಬಂಜಾರ ಸಮಾಜಕ್ಕೆ ನಾ ಇನ್ನೂವರೆಗೆ ಯಾರು ಅವಕಾಶ ಕೊಟ್ಟಿದ್ದಿಲ್ಲ. ಇವತ್ತು ಬಸವಣ್ಣ ಪಾಟೀಲ್ ಯತ್ನಾಳ್ ಸಾಹೇಬ್ರು ಏನು ಬಂಜಾರ ಸಮಾಜಕ್ಕೆ ಏನು ಅವಕಾಶ ಕೊಟ್ಟಾರ, ಅದು ಬಹಳ ನಮ್ ಇಡೀ ಬಂಜಾರ ಸಮಾಜ ಅವ್ರು ಒಕ್ಕಟ್ಟಾಗಿ ಅವ್ರ ಹಿಂದೆ ಬೆನ್ನಲ್ಲಿ ಇರ್ತದ ಅಂತೇಳಿ ನಾ ಹೇಳಕ್ ಬಯಸ್ತೇನೆ. ಯಾಕಂದ್ರೆ ನಮ್ಮ ಶ್ರೀ ಸಂತ ಶಿವಲಾಲ್ ಮಹಾರಾಜ ಜಯಂತಿ ಒಳಗನು ಒಂದ್ ಮಾತು ಕೊಟ್ಟಿದ್ರು, ನಾ ಬಂಜಾರ ಸಮಾಜಕ್ಕ ಬಂಜಾರ ಸಮಾಜ ಬೆನ್ನಲ್ಲಿ ನಿಂದ್ರಾವಣೆ, ನಾ ಅಧಿಕಾರಕ್ಕೆ ಬಂದ್ರ ಅವ್ರಿಗೆ ಏನ್ರ ಅವಕಾಶ ಸಿಕ್ಕದ್ರ ನಾ ಕೊಡವಣೆ, ಸುನೀತಾ ಅಕ್ಕ ಜಾಧವ್ ಅವ್ರಿಗೆ ನಾ ಉಪಮೇರ ಮಾಡಾವಣೆ, ಯಾರ್ ಏನ್ ಬೇಕಾದ್ಲಾಗ ಹೊಡ್ರಿ, ನಾ ಒಮ್ಮೆ ಮಾತು ಕೊಟ್ರ ಹೊಳ್ಳೆ ತಕ್ಕೊಳಂಗಿಲ್ಲ, ನಾ ಬಂಜಾರ ಸಮಾಜಕ್ಕೆ ಮಾತು ಕೊಟ್ಟಿನಿ, ಅದನ್ನ ಹಿಂದೆ ತೆಗೆಯೋದು ಮಾತೇ ಇಲ್ಲ, ಇದನ್ನ ಯಶಸ್ವಿ ಮಾಡ್ತೀನಿ ಅಂತ ಹೇಳಿ ನಮಗ್ ಮಾತು ಕೊಟ್ಟಿದ್ರು ನಮ್ ಇಡೀ ಬಂಜಾರ ಸಮಾಜಕ್ಕೆ. ಇವತ್ ಯಶಸ್ವಿ ಆಗ್ಯದ. ಅದಕ್ಕೆ ನಮ್ಮ ಇಡೀ ಸಮಾಜ ಅವರು ಇವತ್ತ ನಮ್ಮ ಹ- ದೀಪಾವಳಿ ಹಬ್ಬ ಆಚರಣೆ ಆಗ್ಯದ ಅಂತೇಳಿ ನಾನು ಅನ್ಕೋತೀನಿ.
ತಮ್ಮ ಹೆಸರು ಸರ್?
ಪ್ರಕಾಶ ಬಾಳು ಚವ್ಹಾಣ, ರಾಷ್ಟ್ರೀಯ ಬಂಜಾರ ಪರಿಷತ್ ರಾಜ್ಯಾಧ್ಯಕ್ಷ, ವಿಜಯಪುರ.
ಈಗಾಗಲೇ ತಮಗೆ ಗೊತ್ತಿರುವಂತೆ ಮಹಾಪೌರ ಮತ್ತು ಉಪ ಮಹಾಪೌರ ಚುನಾವಣೆಗಳು ಆ, ಹಿಂದೆನೆ ಮುಗ್ದಾಗಿತ್ತು. ಸರ್ಕಾರ ಇದು ಉಚ್ಚ ನ್ಯಾಯಾಲಯದ ಉದ್ದೇಶ, ಇದು ಆದೇಶದಂತೆ ತಡೆ ಹಿಡಿಯಲಾಗಿದೆ. ಪುನಃ ಮಾನ್ಯ ಮಾನ್ಯ ಉಚ್ಚ ನ್ಯಾಯಾಲಯವು ಈ ಮಾನ್ಯ ಉಚ್ಚ ನ್ಯಾಯಾಲಯವು ಪುನಃ ನಮಗೆ ನಿರ್ದೇಶನ ನೀಡಿ ಈ ಫಲಿತಾಂಶವನ್ನ ನಾವೇನು ಆ, ಕೂಡಿ ಮುಚ್ಚಾಕಿ ಮುಚ್ಚಿ ಮುಚ್ಚಿದ ಲಕೋಟೆಯಲ್ಲಿ ಇಟ್ಕೊಂಡಿದ್ವಿ ಎಲ್ಲ ಮತಗಳನ್ನ. ಇವತ್ತು ಅದನ್ನ ಓಪನ್ ಮಾಡಿ ಎಣಿಸಿ ಅಧ್ಯಕ್ಷ ಮತ್ತು ಮಹಾಪೌರ ಮತ್ತು ಉಪಮಹಾಪೌರರ ಚುನಾವಣೆಯನ್ನು ಘೋಷಣೆ ಮಾಡಿದ್ದಾರೆ. ಇವತ್ತಿಗೆ ಪ್ರಕರಣ ಮುಗೀತು.
ಯಾರು ಆಯ್ಕೆ ಆಗಿದ್ದಾರೆ ಸರ್?
ಮಡಿವಾಳಪ್ಪ ಕರಡಿ ಅಧ್ಯಕ್ಷ ಸ್ಥಾನಕ್ಕೆ, ಆಮೇಲೆ ಸುಮಿತ್ರಾ ಜಾಧವ್ ಉಪಮೇಯರ್, ಕರಡಿ ಅನ್ನೋರು ಮೇಯರು, ಸುಮಿತ್ರಾ ಜಾಧವ್ ಉಪಮೇಯರು.
ಎಷ್ಟೆಷ್ಟು ಎಷ್ಟೆಷ್ಟು
ಈ ಇವತ್ತು ಕೋರಂ ಇದ್ದು ಮೂವತ್ತಾರು ಜನ ಇದ್ದು ಕೋರಂ ಇದ್ರು ನಲವತ್ತಾರಲ್ಲಿ. ಎಲ್ಲ ಮ- ಮಹಾಪೌರ ಚುನಾವಣೆಯಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತೆರಡು, ಹಾ ಇಪ್ಪತ್ನಾಲ್ಕು ಇಪ್ಪತ್ತೆರಡು ರೀ.
ಒಟ್ಟು
ಸರ್, ಕೋರ್ಟ್ ಆದೇಶ ಇತ್ತಲ್ಲ ಸರ್, ಅದೇನು ತಡೆ ಹಿಡಿದಿತ್ತಲ್ಲ, ಅದೇನು ಕ್ಲಿಯರ್ ಆಗಿ ಯಾವ
ಹಾ, ಕೋರ್ಟ್ ಆದೇಶ ಈ ಚುನಾವಣೆ ಪ್ರಕ್ರಿಯೆ ಬಗ್ಗೆ ಮುಗಿದೋಯ್ತು. ಈಗ ಆ ಒಂದು ಪ್ರಕರಣ ಮುಗಿಯಿತು, ಮತ್ತೊಂದು ಪ್ರಕರಣ ಇದೆ, ಅದು ನಡೀತದೆ.
ಈ ಆಸ್ತಿ ಘೋಷಣೆದ ವಿಚಾರ
ಹಾ, ಆ ಬಗ್ಗೆ ಆ ಬಗ್ಗೆ ವಿಚಾರಣೆ ನಡೀತಾ ಇದೆ, ಉಚ್ಚ ನ್ಯಾಯಾಲಯ ನಡೀತಾ ಇದೆ.
ಇನ್ನೂ ವಿಚಾರಣೆ ನಡೆದಿಲ್ಲ, ನಡೀತಾ ಇದೆ, ಇನ್ನೂ ಮುಗಿದಿಲ್ಲ.
ಸರ್, ರಾಜ್ಯ ಸರ್ಕಾರ ಆಲ್ರೆಡಿ ಅವರನ್ನ ಸಸ್ಪೆಂಡ್ ಮಾಡಿದ್ರಲ್ಲ ಸರ್, ಅನರ್ಹ.
ಇವರು ಇವ
ಸಸ್ಪೆಂಡ್ ಮಾಡಿರ್ಲಿಲ್ಲ, ಅನರ್ಹ ಖಾಲಿ ಘೋಷಣೆ ಮಾಡಿದ್ವಿ ಅಂತ.
ಅನರ್ಹ ಅನರ್ಹ.
ಅದರ ಮೇಲೆ ಸಿಂಗಲ್ ಇದಕ್ಕೆ ಹೋಗಿದ್ರು ಅವರು ಬೆಂಚಲ್ಲಿ. ಅಲ್ಲಿ ನನ್ನ ಆದೇಶ ಅಂದ್ರೆ ಕಾರ್ಪೊರೇಟ್ ಇದು ರೀಜನಲ್ ಕಮಿಷನ್ ಆದೇಶ ಎತ್ತಿ ಹಿಡಿದೈತೆ. ಅದ್ರ ಮೇಲೆ ವಿ- ವಿಭಾಗೀಯ ಮಟ್ಟದಲ್ಲಿ ಇದೆ ಅಂತ ನಾನು ಕೇಳಿದ್ದೇನೆ, ನನಗೆ ಪೂರ್ತಿ ಕನ್ಫರ್ಮ್ ಇಲ್ಲ. ಆ,
ಅಂದ್ರೆ ತೆರವಾಗಿದೆ.
ತೆರವಾಗಿ ತೆರವಾಗಿದೆ.
ಅಂದ್ರೆ ಇವರು
ತಡೆ ಆಜ್ಞೆ ಕೊಟ್ಟಿಲ್ಲ ಸರ್ ಅವರು.
ತಡೆ ಆಜ್ಞೆ ಸಿಕ್ಕಿಲ್ಲ, ಅದರಲ್ಲಿ ತಡೆ ಆಜ್ಞೆ ಸಿಕ್ಕಿಲ್ಲ.
ತಡೆ ಆಜ್ಞೆ.
ಬಟ್ ಇದು ಮತ್ತೊಂದು ಪ್ರಕರಣ ನಡೀತಾ ಇತ್ತು. ಈ ಪ್ರಕರಣದಲ್ಲಿ ನಮಗೆ ಈ ರೀತಿ ಹೇಳ್ಬಿಟ್ಟಿದ್ದಾರೆ, ನೀವು ಹೋಗಿ ಚುನಾವಣೆ ಘೋಷಣೆ ಮಾಡಿ, ಆ, ಫಲಿತಾಂಶ ಘೋಷಣೆ ಮಾಡಿ ಅಂತ ಹೇಳಿದ್ದಕ್ಕೆ ಅದರಂತೆ ನಾವು ಮಾಡಿದ್ದೇವೆ. ಮತ್ತೊಂದು ಪ್ರಕರಣ ನಡೀತಾ ಇದೆ.
ಅಧಿಕಾರಾವಧಿ ಜನವರಿವರೆಗೆ ಅವರಿಗೆ ಒಂದು
ಅಧಿಕಾರಾವಧಿ ಹೌದು, ಇವತ್ ಇವತ್ತಿನಿಂದ ಇವತ್ತಿಂದ ಆರಂಭ ಆಗ್ತದೆ, ಒಂದು ವರ್ಷ.
ಇವತ್ತಿಂದ ಆ ಒಂದು ವರ್ಷನ ಅಥವಾ ಒಂದು ವರ್ಷ, ಮುಂದಿನ ಒಂದು ವರ್ಷ. Yes, thank you.
ಇನ್ನೂ ಸ್ಟ್ಯಾಂಡಿಂಗ್ ಕಮಿಟಿ ಒಂದು ಎಲೆಕ್ಷನ್ ಮಾಡೋದು ಶೀಘ್ರದಲ್ಲಿ ಮಾಡ್ತೀನಿ. ಅದು
ಸದಸ್ಯತ್ವ ಅನರ್ಹತೆ ಬಗ್ಗೆ ಅನರ್ಹತೆ ಬಗ್ಗೆ ಈಗ ವಿಚಾರಣೆ ಮತ್ತೆ ಮುಂದಿನ ವಾರದಾಗ ಇದೆ ಅಂತ ಅದರ ಯಾವ ರೀತಿ ಅಂತ?
ಸದಸ್ಯತ್ವ ಅನರ್ಹತೆ ಬಗ್ಗೆ ಅನ ಸದ್ಯಕ್ಕೆ ಅನರ್ಹತೆ ಸದ್ಯಕ್ಕೆ ಅದ್ರ ಮೇಲೆ ವಿಚಾರಣೆ ನಡೀತಾ ಇದೆ. ಅದು ಮಾನ್ಯ ಉಚ್ಚ ನ್ಯಾಯಾಲಯದ ಎದುರಿಗಿದೆ. ಅಲ್ಲಿ ಯಾವಾಗ ತೀರ್ಮಾನ ಆಗುತ್ತೋ ಅಲ್ಲಿ ಅದ್ರ ಮೇಲೆ.
ಈಗ ಸದ್ಯ ಇವರು.
ಸದ್ಯಕ್ಕೆ ಇವ್ರು ಕೆಲಸ ಮಾಡೋದಕ್ಕೆ ಏನು ತೊಂದರೆ.